ಹಾಯ್ ಫ್ರೆಂಡ್ಸ್, ಇವತ್ತಿನ ಡೇ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡಿದ್ದೀನಿ ಬೆಳಿಗ್ಗೆಯಿಂದನೇ. ಅಂದರೆ ಸರಿಯಾಗಿ ವ್ಲಾಗ್ ಅಂತೂ ಮಾಡೋಕ್ಕಾಗ್ತಾಯಿಲ್ಲ. ಪ್ರತಿ ಒಂದು ವ್ಲಾಗಲ್ಲೂ ಕೂಡ ಹೇಳ್ತಾ ಇದ್ದೀನಿ. ಸುಮಾರು ಜನ ನನಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕ್ತೀರಾ, ಯಾಕೆ ಸುಷ್ಮಾ ವ್ಲಾಗ್ ಹಾಕ್ತಾಯಿಲ್ಲ, ವಾರಕ್ಕೊಂದು ಅಂತ ವ್ಲಾಗ್ ಹಾಕ್ತೀರಾ ಯಾಕೆ ಅಂತ. ಇಲ್ಲ, ಸ್ವಲ್ಪ ನನಗೂ ಅಟ್ಲೀಸ್ಟ್ ಡೇ ಬೈ ಡೇನಾದರೂ ವ್ಲಾಗ್ನ ಅಪ್ಲೋಡ್ ಮಾಡಬೇಕು ಅನ್ನೋ ಆಸೆ ಇದೆ. ಅಂದರೆ ಯಾಕೋ ಆಗ್ತಾಯಿಲ್ಲ ಫ್ರೆಂಡ್ಸ್, ವ್ಲಾಗ್ ಮಾಡೋದಕ್ಕಾಗ್ತಾಯಿಲ್ಲ. ಜೊತೆಗೆ ಒಂದು ಸ್ವಲ್ಪ ಏನೋ ಬೇಜಾರು ಕೂಡ ಆಗಿತ್ತು. ಹಾಗಾಗಿ ಯಾವುದು ವ್ಲಾಗ್ ಮಾಡಿದೆ ಏನೂ ಮಾಡಿದೆ, ಒಂದು ಪುಟ್ಟದಾಗಿ ಬ್ರೇಕ್ ತೊಗೋಬೇಕು ಅಂತ ಅನ್ನಿಸ್ತಿತ್ತು. ಅಂದರೆ ಅದನ್ನು ಕೂಡ ತೊಗೊಳೋದಕ್ಕೆ ಆಗೋದಿಲ್ಲ. ಒಂದೊಂದು ಸರಿ ಅನಿಸುತ್ತೆ, ಅಯ್ಯೋ ನಮಗೋಸ್ಕರ ಎಷ್ಟು ಜನ ಕಾಯ್ತಾ ಇರ್ತಾರೆ, ಅವ್ರ ಪ್ರೀತಿ ಅವ್ರ ಕಮೆಂಟ್ಸು ಎಷ್ಟಿರುತ್ತೆ, ನಿಮ್ಮ ಒಂದು ಫೀಡ್ಬ್ಯಾಕ್ ಕೆಲವೊಂದು ಟೈಮಲ್ಲಿ ನಮಗೆ ಬೇಜಾರಾದಾಗ ನೀವು ನಮಗೆ ಒಂದು ಸಾಂತ್ವನ ಹೇಳೋದಾಗ್ಬೋದು, ಅಥವಾ ನಮ್ಮನ್ನು ನಿಮ್ಮಲ್ಲಿ ಒಬ್ಬರು ಅಂತ ನೋಡಿ ನಮಗೇನಾದರೂ ಬೇಜಾರಾಗಿದ್ದಲ್ಲಿ ನಿಮ್ಮ ಹತ್ರ ಶೇರ್ ಮಾಡಿಕೊಂಡ್ರೆ ಅದಕ್ಕೆ ನೀವು ಸಜೆಸ್ಟ್ ಮಾಡುವಂಥದ್ದು, ಅದೆಲ್ಲ ಕೂಡ ತುಂಬ ಖುಷಿ ಕೊಡುತ್ತೆ. ಸಮ್ಟೈಮ್ಸ್ ಏನಾಗ್ಬಿಡುತ್ತೆ, ಯಾರ ಹತ್ರನೂ ಹೇಳ್ಕೊಳಕ್ಕೆ ಆಗದೇ ಇರುವಷ್ಟು ನೋವು ನಮ್ಮಲ್ಲಿರುತ್ತೆ, ಬೇಜಾರು ಕೂಡ ಆಗಿರುತ್ತೆ. ಅದು ಫ್ಯಾಮಿಲಿಯಿಂದನೂ ಕೂಡ ಇರ್ಬೋದು, ಅಥವಾ ನಮಗೆ ನಾವೇ ಕೆಲವೊಂದು ತಪ್ಪುಗಳು ಮಾಡಿಕೊಂಡು ಮನಸ್ತಾಪಗಳನ್ನ ಮಾಡ್ಕೊಳ್ಳೋದಿರ್ಬೋದು. ಇದೆಲ್ಲ ಒಂಥರ ತುಂಬ ಹಿರಿಟೇಟ್ ಅನ್ನೋಕ್ಕೆ ಶುರುವಾಗಿತ್ತು. ಸ್ವಲ್ಪ ದಿನ ಯೂಟ್ಯೂಬಿಂದ ಬ್ರೇಕ್ ಬೇಕು ಅಂತ ಅನ್ನಿಸ್ತಿತ್ತು. ಕೆಲವೊಂದು ಟೈಮಲ್ಲಿ ಅನಿಸುತ್ತೆ, ಏನೂ ಬೇಡ ಸುಮ್ಮನೆ ಇದ್ಬಿಡೋಣ ಸೈಲೆಂಟಾಗಿ ಒಂದಷ್ಟು ದಿನ ಅಂತ. ಕೆಲವೊಂದು ಟೈಮ್ ಅನಿಸುತ್ತೆ, ಇದೆಲ್ಲ ಸಹಜ ಅಲ್ವಾ, ನಾರ್ಮಲ್ ಅಲ್ವಾ, ಒಬ್ಬ ಮನುಷ್ಯ ಅಂದಮೇಲೆ ಯಾವಾಗಲೂ ಖುಷಿ ಖುಷಿಯಾಗಿರಬೇಕು ಅಂತ ಅಂದ್ಕೊಳ್ಳೋದು ತಪ್ಪು. ಹಂಗಂತ ಯಾವಾಗಲೂ ದುಃಖದಿಂದ ಇರೋಕ್ಕೂ ಕೂಡ ಆಗೋದಿಲ್ಲ. ಜೀವನ ಹೇಗೆ ಬರುತ್ತೆ ಹಾಗೆ ನಾವು ಕೂಡ ತೊಗೊಂಡು ಹೋಗ್ತಾ ಇರಬೇಕು. ನೋಡೋಣ, ಮನುಷ್ಯ ಅಂದಮೇಲೆ ಎಲ್ಲನೂ ತಡ್ಕೊಂಡು ಸಹಿಸ್ಕೊಂಡು ಹೋಗ್ತಾ ಇರಬೇಕು. ಸ್ವಲ್ಪ ಯಾಕೋ ಬೇಜಾರಾಗಿತ್ತು, ಅಪ್ಸೆಟ್ ಆಗಿತ್ತು, ಅಷ್ಟೇ. ಅಷ್ಟು ಬಿಟ್ಟರೆ ಇನ್ನೇನೂ ಇಲ್ಲ. ಫ್ಯಾಮಿಲಿ ಅಂದಮೇಲೆ ಏನಾದರೂ ಒಂದು ಬರೋದು ಹೋಗೋದು ಇದ್ದೇ ಇರುತ್ತೆ, ಯಾರಾದರೂ ಏನಾದರೂ ಒಂದು ಅನ್ನೋದಂತೂ ಇದ್ದೇ ಇರುತ್ತೆ. ಈ ಎಲ್ಲ ಮಧ್ಯದಲ್ಲಿ ನಾವು ಜೀವನ ನಡ್ಸ್ಕೊಂಡು ಹೋಗಬೇಕು. ಆ ಟೈಮಲ್ಲಿ ಏನಾದರೂ ಒಂದು ಯಾರಾದರೂ ಹಿಂಗೆ ಈ ಥರ ಮಾತಾಡಿದ್ರಂತೆ ಹಾಗೆ ಹಿಂಗೆ ಅಂತ ಹೇಳಿದ್ದು ಕಿವಿಗೆ ಬಂತು ಅಂದರೆ ಅದು ಬೇಜಾರು ಮಾಡ್ಕೊಂಬಿಡ್ತೀನಿ. ಬಟ್ ಸ್ವಲ್ಪ ದಿನ ಟೈಮ್ ತೊಗೊಂಡು ಮತ್ತೆ ಬ್ಯಾಕ್ ಕಮ್ ಬ್ಯಾಕ್ ಅನ್ನೋ ಥರ ಬರೋ ರೀತಿ ಆಗುತ್ತೆ. ಹಾಯ್ ಹಾಯ್ ಫ್ರೆಂಡ್ಸ್, ಎಷ್ಟು ಕೆಲಸ ಬ್ಯುಸಿ, ಸರಿಯಾಗಿ ವ್ಲಾಗ್ ಮಾಡೋಕ್ಕಾಗ್ತಾಯಿಲ್ಲ. ಹಾಗಾಗಿ ತುಂಬ ಜನ ಬೈಕೊಂತ ಇದ್ದೀರಾ, ತುಂಬ ಜನ ಮೆಸೇಜ್ ಕೂಡ ಮಾಡ್ತಾ ಇದ್ದೀರಾ, ಯಾಕೆ ಸುಷ್ಮಾ ವ್ಲಾಗ್ ಮಾಡ್ತಾ ಇಲ್ಲ, ಯಾಕೆ ಯಾಕೆ ಅಂತ. ಎಷ್ಟು ಬ್ಯುಸಿ ಕೆಲಸ ಹೆಂಗಿದೆ ಒತ್ತಡ ಅಂದರೆ ಹೇಳೋಕ್ಕಾಗ್ತಿಲ್ಲ. ನೀರು ಕೊಡು ಮಗ, ಅಲ್ಲಿ ಅಲ್ಲೇ ಜಗಲ್ ಕೊಡು.
ಎಲ್ಲಿ?
ಇವಾಗ ತಿಂಡಿ ಬಂದು ಬೀಟ್ರೂಟ್ ಸಾಗು ಮಾಡಿಬಿಟ್ಟು
ಪೂರಿ
ಪೂರಿ ಮಾಡೋಣ ಅಂತ. ಹಾಗೆ ಪನ್ನೀರೆಲ್ಲ ಹಾಲು ಕಾಯೋದಕ್ಕಿಟ್ಟು ಹೊಡ್ಕೊತದ, ಮತ್ತೆ ವೇಸ್ಟ್ ಆಗುತ್ತೆ. ಅದನ್ನು ಚೆನ್ನಾಗಿ ತೊಳೆದು ಗೊಜ್ಜಿಗೆ ಹಾಕ್ತೆ, ಸೂಪರಾಗಿ ಆಗುತ್ತೆ ಫ್ರೆಂಡ್ಸ್. ಈ ಥರ ಟ್ರೈ ಮಾಡಿ.
ಪನ್ನೀರ್ ಹಾಕಿದ್ರಾ?
ಹಾಂ, ಚೆನ್ನಾಗಾಗುತ್ತೆ, ಚೆನ್ನಾಗಿರುತ್ತೆ.
ಹೊಡೆದೋಗಿತ್ತಲ್ಲ ಫುಲ್ಲು.
ನೀವು ಪಲ್ಯಗಳಿಗೆ ಎಲ್ಲದಕ್ಕೂ ಕೂಡ ಅದನ್ನು ಪನ್ನೀರ್ ಈ ಥರ ಮನೇಲಿ ಹಾಲು ಹೊಡ್ಕೊಂಡಿದ್ರೆ ಏನಾದರೂ ಕ್ಯಾರೆಟ್ ಪಲ್ಯ, ಬೀಟ್ರೂಟ್ ಪಲ್ಯ, ತರಕಾರಿಗಳು ಹಾಕಿ ಪಲ್ಯ ಮಾಡ್ತಿದ್ರೆ ಈ ಥರ ಪನ್ನೀರ್ನ ಕೂಡ ಹಾಕ್ಕೊಂಡ್ರೆ ಅದು ಕೂಡ ತುಂಬ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ಇವಾಗ ಪೂರಿ ಮಾಡ್ತಾಯಿದ್ದೀನಿ. ಸ್ವಲ್ಪ ಇದ್ದಿದ್ದು ಲೇಟ್ ಆಗೋಯ್ತು,
ಅದಕ್ಕೆ ಪೂರಿ ಇಲ್ಲ
ಕೆಲಸಗಳು ಸ್ವಲ್ಪ ತಡ ಆಗ್ತಾಯಿದೆ. ಓ ಓ ನಿಧಾನ ನಿಧಾನ, ಅದು ಬೇಡ, ನಾನು ಒತ್ಕೊಂಡ್ಬಿಡ್ತೀನಿ ದೊಡ್ಡದಾಗಿ ಒತ್ಬಿಟ್ಟು.
ಪ್ಲೀಸ್ ಟ್ರಯಾಂಗಲ್ ಬೇಡ ಮಮ್ಮ, ಟ್ರಯಾಂಗಲ್ ಚೆನ್ನಾಗಿರಲ್ಲ ಮಾಡೋಕ್ಕೆ. ನಾನು ಪೂರಿ ಪೂರಿ ಥರ ಇರಬೇಕು. ಒಂದೊಂದು ಕೊಡಿ.
ಏನಾಯ್ತಾನೋ ಏನಾಯ್ತಾನೋ ಗೊತ್ತಿಲ್ಲ ನನ್ನ ಮಗ.
ಓ, ಇದನ್ನು ಮಾತಾಡಲ್ಲ.
ಟೈಮ್ ಜಾಸ್ತಿ ಆಯ್ತು ಅಮ್ಮ, ಮಾಲ್ಟ್ ಕೂಡ ಮಾಡಬೇಕು, ಎಷ್ಟು ಕೈ ನೋವು ಬರುತ್ತೆ.
ನಾನು ಮಾಡ್ತಿದ್ದೀನಿ.
ಈಗ ಇಟ್ಬಿಟ್ಟು ನಡೀರಿ ಆ ಕಡೆಗೆ, ಅಯ್ಯೋ ಫ್ರೂಟ್ಸ್ ಎತ್ಕೊಳ್ಳಿ. ಇವತ್ತು ಸ್ನ್ಯಾಕ್ಸು ಮಕ್ಕಳಿಗೆ ಬಾಳೆಹಣ್ಣಿನ ರಸಾಯನ ಮಾಡಿ ಕಳಿಸ್ತಾ ಇದ್ದೀನಿ. ಏಕೆಂದರೆ ಬಾಳೆಹಣ್ಣು ಸ್ವಲ್ಪ ಜಾಸ್ತಿನೇ ಇತ್ತು ಮನೇಲಿ, ಇನ್ನು ಮಕ್ಕಳಿಗೆ ತಿನ್ನರು ಅಂದರೆ ತಿಂತಾನೇ ಇರಲಿಲ್ಲ. ಹಾಗಾಗಿ ಈ ಥರ ಎಲ್ಲ ಒಟ್ಟಿಗೆ ಹಾಕಿಬಿಟ್ಟು ಬಾಳೆಹಣ್ಣೆಲ್ಲ ಫುಲ್ ಕಂಪ್ಲೀಟ್ ಕಟ್ ಮಾಡಿಬಿಟ್ಟು ಅದಕ್ಕೆ ಸ್ವಲ್ಪ ದ್ರಾಕ್ಷಿ, ಗೋಡಂಬಿ, ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿ ಬೆಲ್ಲ, ಕಾಯಿ ತುರಿ, ಒಂದು ಸ್ವಲ್ಪ ತುಪ್ಪ ಎಲ್ಲ ಹಾಕಿಬಿಟ್ಟು ರಸಾಯನ ಥರ ಮಾಡಿಬಿಟ್ಟು ಅವ್ರ ಬಾಕ್ಸಿಗೆ ಹಾಕಿದ್ರೆ ಬಾಕ್ಸಲ್ಲೂ ಖಾಲಿ ಮಾಡ್ಕೊಂಬರ್ತಾರೆ, ಮನೇಲೂ ಕೂಡ ನಾವು ಕೂಡ ತಿಂದು ಖಾಲಿ ಮಾಡ್ತೀವಿ ಅಂದ್ಬಿಟ್ಟು ರಸಾಯನ ಥರ ಮಾಡಿಬಿಟ್ಟೆ ಸ್ನ್ಯಾಕ್ಸು. ಆನಂತರ ಪೂರಿ ಮಾಡಿಬಿಟ್ಟು ಸಾಗು ಮಾಡೋಣ ಅಂತ ಇವತ್ತು ಬೀಟ್ರೂಟ್ ಹಾಕಿ ಸಾಗು ಮಾಡಿದ್ದು. ಅಂದರೆ ಬೀಟ್ರೂಟು, ಕ್ಯಾರೆಟು, ಪನ್ನೀರು, ಆಲೂಗೆಡ್ಡೆ, ಬಟಾಣಿ ಎಲ್ಲ ಹಾಕಿಬಿಟ್ಟು ಒಂದು ಗ್ರೇವಿ ಮಾಡಿದೆ. ಆನಂತರ ಪೂರಿ. ಇವತ್ತೇನಾಯಿತು, ಸ್ವಲ್ಪ ಮಾತಾಡಿಕೊಂಡು ನನ್ನ ಮಕ್ಕಳ ಜೊತೆ ಚಪಾತಿ ಹಿಟ್ಟು ಕಲಸೋವಂಥದ್ದು ಸ್ವಲ್ಪ ಗಟ್ಟಿ ಕಲಿಸ್ಬಿಟ್ಟಿದ್ದೆ. ಅದು ಪ್ರೆಸ್ಸಿಂಗಲ್ಲಿ ಪ್ರೆಸ್ ಮಾಡೋಕ್ಕಾಗ್ತಾ ಇರಲಿಲ್ಲ. ನಾವು ಪ್ರೆಸ್ಸಿಂಗ್ ಮಷಿನಲ್ಲಿ ಪ್ರೆಸ್ ಮಾಡಬೇಕು ಅಂದರೆ ಸ್ವಲ್ಪ ಸಾಫ್ಟಾಗಿರಬೇಕು ಆ ಹಿಟ್ಟು ನಾವೇನು ಮಿಕ್ಸ್ ಮಾಡ್ತೀವೋ ಅದು. ಅದು ಸಾಫ್ಟಾಗಿದ್ದರೆ ಆರಾಮ್ಸಾಗಿ ಪ್ರೆಸ್ ಆಗುತ್ತೆ, ನೀಟಾಗಿ ನಾವು ಮಾಡ್ಕೋಬೋದು. ಸ್ವಲ್ಪ ಗಟ್ಟಿಯಾಗಿತ್ತು, ಅದಕ್ಕೆ ಮತ್ತೆ ನಾನು ನೀರು ಹಾಕಿ ಮತ್ತೆ ಅದನ್ನು ಸಾಫ್ಟ್ ಮಾಡೋ ಬರೋ ದೊಡ್ಡದಾಗತ್ತಾಗೆ ಒತ್ಬಿಡೋಣ. ಒತ್ಬಿಟ್ಟು ಅದ್ರ ಜೊತೆಗೆ ಒಂದು ಬಟ್ಲು ಸಹಾಯದಿಂದ, ಬೌಲ್ ಸಹಾಯದಿಂದ ಕಟ್ ಮಾಡಿಕೊಂಡ್ರೆ ಈಕ್ವಲ್ ಸೈಜ್ ಬರುತ್ತಲ್ಲ ಅಂದ್ಬಿಟ್ಟು ಇವತ್ತು ಈ ಥರ ದೊಡ್ಡದಾಗಿ ಫುಲ್ಲು ಹೊತ್ಕೊಂಡು ಲಟ್ಟಿಸ್ಬಿಟ್ಟು ಆನಂತರ ಈ ಥರ ಶೇಪ್ ಕೊಟ್ಕೊಂಡೆ. ಒಂದೇ ಸರಿಗೆ ಒಂದು 5-6 ಪೂರಿನ ಈ ಥರ ರೆಡಿ ಮಾಡ್ಕೊಂಬಿಡ್ಬೋದು. ಇನ್ನೂ ಸ್ವಲ್ಪ ದೊಡ್ಡದಾಗಿ ಹೊತ್ಕೊಂಡ್ರೆ ಒಂದೇ ಸರಿ 10 ಪೂರಿನೂ ಕೂಡ ಮಾಡುವಷ್ಟು ಮಾಡ್ಕೊಂಬಿಡ್ಬೋದು. ಮನೆಗೆ ಯಾರಾದರೂ ಜನ ಜಾಸ್ತಿ ಬಂದಾಗ ಈ ಥರ ಪ್ರೆಸ್ ಮಾಡೋದಕ್ಕೂ ಯಾರ ಮನೇಲಿ ಪ್ರೆಸ್ಸಿಂಗ್ ಮಿಷಿನ್ ಇಲ್ಲ ಅನ್ನೋದು ಇದ್ದರೆ ಒಬ್ಬೊಬ್ಬರೇ ಒಂದೊಂದೇ ಒಂದೊಂದೇ ಹೊತ್ತೋದಕ್ಕಿಂತ ದೊಡ್ಡದಾಗಿ ಒಂದು ಚಪಾತಿ ಥರ ದೊಡ್ಡದಾಗಿ ಲಟ್ಟಿಸ್ಕೊಂಬಿಡಿ. ಆನಂತರ ಒಂದು ಬೌಲ್ ಈಕ್ವಲಾಗಿ ಒಂದು ಸ್ವಲ್ಪ ದೊಡ್ಡದಾಗಿರುವಂಥ ಒಂದು ಬೌಲ್ನ ತೊಗೊಂಡು ಇಲ್ಲಿ ನೀಟಾಗಿ ಅದನ್ನು ಕಟ್ ಮಾಡ್ಕೊಳ್ಳಿ. ಆವಾಗ ಕರಿಯೋದಕ್ಕೂ ಕೂಡ ಬೇಗ ಬೇಗ ಆಗುತ್ತೆ, ಕೆಲಸನೂ ಕೂಡ ಬೇಗ ಬೇಗ ಮುಗಿಯುತ್ತೆ. ಈ ರೀತಿಯಾಗಿ ಪಟಪಟ ಅಂತ ಹೇಳಿ ಒಂದೊಂದೇ ಒಂದೊಂದೇ ಕೆಲಸಗಳನ್ನೆಲ್ಲ ನಾನು ಕೂಡ ಮಾಡ್ಕೊಳ್ತಾ ಇದ್ದೆ. ಮಕ್ಕಳು ಕೂಡ ಸ್ವಲ್ಪ ಹೆಲ್ಪ್ ಮಾಡ್ತಾರೆ. ನಿಮಗೆಲ್ಲರಿಗೂ ಗೊತ್ತೇ ಇದೆ, ನನ್ನ ಮಗಳು ನನ್ನ ಮಗ ಎಲ್ಲ ಅವ್ರವ್ರ ಕೆಲಸ ಈಗ ಅವರವರೇ ಮಾಡ್ಕೊಳ್ತಾರೆ. ಹಾಗಾಗಿ ನಮಗೇನು ಜಾಸ್ತಿ ಕೆಲಸ ಅನ್ನೋದು ಇರೋದಿಲ್ಲ. ಜಸ್ಟ್ ಅಡುಗೆ ಮನೇಲಿ ನಾನು ಮಾಡ್ತಾಯಿದ್ರೆ ಅವ್ರ ಬಾಕ್ಸಿಗೆ ಏನು ಬೇಕೋ ಅವರೇ ರೆಡಿ ಮಾಡ್ಕೊಳ್ತಾರೆ. ಸ್ನ್ಯಾಕ್ಸ್ ಬಾಕ್ಸ್ ಎಲ್ಲ ರೆಡಿ ಮಾಡಿ ನಾನು ಇಟ್ಬಿಟ್ರೆ ಅವ್ರ ಬಾಕ್ಸನ್ನ ಅವ್ರು ರೆಡಿ ಮಾಡ್ಕೊಳ್ತಾರೆ. ಮತ್ತು ಈಗ ಅವ್ರಿಗೆ ಸ್ಕೂಲಿಗೆ ಹೊರಡೋದಕ್ಕೆ ನಮ್ಮ ಚಿಂಟು ಆಗ್ಬೋದು. ಇವಾಗೆಲ್ಲ ನಾವು ಏನೂ ಅವರಿಗೆ ಹೆಲ್ಪ್ ಮಾಡಬೇಕು ಅನ್ನೋದೆಲ್ಲ ಏನಿಲ್ಲ, ಜಸ್ಟು ಅಡುಗೆ ಮನೆ ಕೆಲಸ ಅಷ್ಟೇ ನಮಗಿರುತ್ತೆ. ಸಂಜೆ ಆಯಿತು ಅಂದರೆ ಅವ್ರಿಗೆ ಕೂತ್ಕೊಂಡು ಓದಿಸೋಂಥದ್ದಿರುತ್ತೆ ಅಷ್ಟೇ. ಅಷ್ಟು ಬಿಟ್ಟರೆ ಇನ್ನೇನು ಇವಾಗ ಕೆಲಸಗಳು ಜಾಸ್ತಿ ಇಲ್ಲ. ಮಕ್ಕಳು ದೊಡ್ಡವರಾಗ್ತಿದ್ದಂಗೆ ಅವರವರೇ ಅವ್ರ ಕೆಲಸನ ಮಾಡ್ಕೊಳ್ಳೋದಕ್ಕೆ ಶುರು ಮಾಡ್ತಾರೆ. ನಮ್ದೇನಿದ್ರು ಅವ್ರಿಗೆ ಊಟ ತಿಂಡಿ ಜೊತೆಗೆ ಅವ್ರಿಗೆ ಏನು ಬೇಕು ಬೇಡ ಇಂಥದನ್ನೆಲ್ಲ ಕೊಟ್ಟರೆ ಸಾಕಾಗತ್ತೆ ಅಷ್ಟೇ. ಫೈನಲಿ ಪೂರಿ ಸಾಗು ರೆಡಿ ಆಯಿತು ನೋಡಿ. ಪೂರಿ ಎಲ್ಲ ಈಕ್ವಲ್ ಸೈಜಲ್ಲಿರುತ್ತೆ, ಒಂದು ದೊಡ್ಡದು ಒಂದು ಚಿಕ್ಕದು ಅನ್ನಂಗಿರೋದಿಲ್ಲ, ಅಥವಾ ಇನ್ನದು ಯಾವುದು ಪೂರಿ ಇದು ಯಾಕೋ ಉಬ್ತಾ ಇಲ್ಲ ಅನ್ನಂಗಿಲ್ಲ, ಎಲ್ಲ ನೀಟಾಗಿ ಈಕ್ವಲಾಗಿ ಉಬ್ಕೊಳ್ಳುತ್ತೆ, ಚೆನ್ನಾಗಿರುತ್ತೆ. ಹೀಗೆ ಪಟ ಪಟ ಮಾಡಿದೆ, ಬಟ್ ಆಮೇಲೆ ವ್ಲಾಗ್ ಮಾಡೋಕ್ಕೆ ಆಗಿಲ್ಲ, ಮತ್ತೆ ಸಂಜೆಯಿಂದ ಕಂಟಿನ್ಯೂ ಮಾಡಿದ್ದು.
ಫ್ರೆಂಡ್ಸ್, ಇವಾಗ ಟೈಮ್ ಬಂದು ಎಷ್ಟೊತ್ತಾಗಿದೆ ಅಂತ ನೀವೇ ನೋಡ್ಬೋದು, 5:30 ಆಯಿತಾ ಬಂತು. ಈಗ ನನ್ನ ಕೆಲಸ ಮುಗೀತು. ಬೆಳಗ್ಗೆ ಮಕ್ಕಳು ತಿಂಡಿ ತಿಂದು ಹೋಗಿದ್ದು, ಹೋದ್ಮೇಲೆ ನಾನ್ ಸ್ಟಾಪ್ ಕೆಲಸ ಕೆಲಸ ಕೆಲಸ. ಇನ್ನೂ ಕೆಳಗಡೆನೂ ಕೂಡ ಕೆಲಸ ನಡೀತಾನೇ ಇದೆ, ತೋರಿಸ್ತೀನಿ ನಿಮಗೆ. ಬೆಳಗ್ಗೆಯಿಂದ ಮಿಲ್ಕ್ ಮಾಲ್ಟ್ ಆಮೇಲೆ ಬೇಬಿ ಸರಿ ಅದೆಲ್ಲ ನೆನ್ನೆ ಫುಲ್ ಕಂಪ್ಲೀಟ್ ಎಲ್ಲ ಹುರಿದಿದ್ವಿ, ಅದನ್ನೆಲ್ಲ ಹಿಟ್ಟು ಮಾಡಿಸಿದಾಗಿತ್ತು. ಅದನ್ನು ಪೌಡ್ರ್ ಮಾಡಿ ಪ್ಯಾಕಿಂಗ್ ಮಾಡಿ ಕೊರಿಯರ್ ಮಾಡಿ, ಆ ನಂತರ ಇವಾಗ ಮಲ್ಟಿಗ್ರೇನ್ ಮಿಲೆಟ್ಸ್ ಮಾಲ್ಟ್ ಪ್ರಿಪೇರ್ ಆಗ್ತಾಯಿದೆ. ಡೇ ಬೈ ಡೇ ಏನಾದರೂ ಒಂದು ಕೆಲಸ ಇದ್ದಿರುತ್ತೆ, ಇಲ್ಲಾಂದರೆ ಒಂದೇ ಸರಿ ಡೈಲಿ ಕೆಲಸ ಇರುತ್ತೆ. ಹಾಗಾಗಿ ಈಗ ಫ್ರೆಶ್ ಅಪ್ ಆದೆ ಫ್ರೆಂಡ್ಸ್ ನಾನು. ಅದಕ್ಕೆ ಬೆಳಗ್ಗೆಯಿಂದ ವ್ಲಾಗ್ ಮಾಡಲಿಲ್ಲ. ನಾನು ಹೆಂಗಿದ್ದೆ ಅಂದರೆ ನಿಮ್ಗೆ ಗೊತ್ತಿರುತ್ತೆ, ಹಿಟ್ಟೆಲ್ಲ ಜರಡಿ ಆಡ್ಬೇಕಾದ್ರೆ ಹೇಗಿರ್ತೀವಿ ನಾವು ಅಂದರೆ ಫುಲ್ಲು ಅಲ್ಲಿ ಮಾಡೋರು ಬರ್ತಾರೆ, ಹೆಲ್ಪರ್ಸ್ ಬರ್ತಾರೆ, ಬಟ್ ಅವ್ರ ಪಕ್ಕ ನಾವು ಇರಬೇಕಲ್ಲ, ಅದ್ರದ್ದೆಲ್ಲ ಘಾಟೆಲ್ಲ ತುಂಬಿಕೊಂಡು ಎಲ್ಲ. ಒಟ್ನಲ್ಲಿ ಏನೋ ಒಂಥರ ಖುಷಿ ಕೊಟ್ಟಿದೆ ನಿಮ್ಮೆಲ್ಲರ ಒಂದು ಪ್ರೋತ್ಸಾಹ. ಹತ್ತತ್ರ ಇವಾಗ 4 ತಿಂಗಳು ಹೋದರೆ 2 ವರ್ಷ ಕಂಪ್ಲೀಟ್ ಆಗುತ್ತೆ ನನ್ನ ಒಂದು ಬಿಸ್ನೆಸ್ಗೆ. 2 ವರ್ಷ ಅಂದರೆ ಸುಮ್ಮನೆ ಅಲ್ಲ, ನಾವು ಯಾಕಂದರೆ ಪ್ರತಿ ಒಂದೊಂದು ದಿನವೂ ತುಂಬಾ ಇಂಪಾರ್ಟೆಂಟ್ ಇರುತ್ತೆ. ಯಾರೇ ಒಬ್ಬರು ಒಂದು ಬಿಸ್ನೆಸ್ ಮಾಡಬೇಕು, ಕೆಲಸ ಮಾಡಬೇಕು ಅಂತಂದರೆ ಅದಕ್ಕೆ ಪ್ರೋತ್ಸಾಹ ಜೊತೆಗೆ ಒಂದು ನಂಬಿಕೆ ಅನ್ನೋದು ಏನಿದೆ ನಮ್ಮ ಮೇಲೆ ನೀವು ಇಡುವಂಥದ್ದು, ಅದನ್ನು ಉಳಿಸ್ಕೊಳ್ಳೋದು ತುಂಬ ಮುಖ್ಯ ಆಗಿರುತ್ತೆ. ನನಗೀಗ ಹಬ್ಬ ಹುಷಾರಿಲ್ಲ ಅದು ಇದು ಅಂತ ಹೇಳಿ ಸ್ವಲ್ಪ ಎಲ್ಲನೂ ಮಾಲ್ಟು ಬೇಬಿ ಸರಿ ಇವೆಲ್ಲನೂ ಸ್ವಲ್ಪ ಕಡಿಮೆ ಆಗೋಗ್ಬಿಟ್ಟಿತ್ತು ಕೆಲಸ, ಆರ್ಡ್ರು ತೊಗೋತಾ ಇರಲಿಲ್ಲ. ಸುಮಾರು ಜನ ನನಗೆ ಬೈದಿದ್ದೇ ಉಂಟು, ಸುಷ್ಮಾ ಮಕ್ಕಳಿಗಾದರೂ ಅಟ್ಲೀಸ್ಟ್ ಬೇಬಿ ಸರಿ ನೀವು ಮಾಡೋದಕ್ಕಾಗಲ್ವಾ ಅಂತ ಹೇಳಿ ಬೈದೇ ಬಿಟ್ಟಿದ್ರು. ಇಲ್ಲಾಂದರೆ ಜಾಗ ಇರಲಿಲ್ಲ ಫ್ರೆಂಡ್ಸ್, ಅದಕ್ಕೋಸ್ಕರ ಸ್ಟಾಪ್ ಮಾಡಿದ್ನೇ ಹೊರತು ಸುಮ್ಮನೆ ನಾನು ಸ್ಟಾಪ್ ಮಾಡೋಕ್ಕೆ ಹೋಗಿರಲಿಲ್ಲ. ನನಗೆ ಹೆಲ್ತ್ ಇಶ್ಯೂಸ್ ಇದ್ರೂ ಕೂಡ ನಾನು ಏನಂದರೆ ಹೆಲ್ಪರ್ಸ್ ಬರೋದ್ರಿಂದ ನಾನು ಅವ್ರನ್ನ ಇಟ್ಕೊಂಡು ಕೆಲಸ ಮಾಡಿಸ್ಬಿಟ್ಟಾದರೂ ನಾನು ಪ್ಯಾಕಿಂಗ್ ಮಾಡಿ ಕಳಿಸ್ತೀನಿ. ಬಟ್ ಸ್ಪೇಸ್ ನನಗಿರಲಿಲ್ಲ, ಬರೀ ಫುಲ್ ಸ್ಟ್ಯಾಂಡ್ಗಳಿಂದನೇ ತುಂಬೋಗ್ಬಿಟ್ಟಿತ್ತು. ಹಾಗಾಗಿ ಸ್ಪೇಸ್ ಇಲ್ಲದೇ ಇರೋ ಕಾರಣಕ್ಕೆ ಮಾಡ್ಸೋಕ್ಕಾಗಿರಲಿಲ್ಲ, ಸ್ವಲ್ಪ ಡಿಲೇ ಆಯಿತು. ಬೈಕೋಬೇಡಿ ಯಾರೂ ಕೂಡ, ಎಷ್ಟೋ ಜನಕ್ಕೆ ತಲುಪ್ಸೋಕ್ಕಾಗದೆ ಸಾರಿ ಅಂತ ಹೇಳಿಬಿಟ್ಟಿದ್ದೆ. ಫೈನಲಿ ಎಲ್ಲ ಕೆಲಸನೂ ಕೂಡ ನಡೀತಾ ಇದೆ. ಇದ್ರ ಮಧ್ಯದಲ್ಲಿ ವ್ಲಾಗ್ ಮಾಡೋದು ಸ್ವಲ್ಪ ಕಷ್ಟ ಆಗ್ತಾಯಿದೆ. ನನ್ನ ಮಕ್ಕಳೇ ಸ್ಕೂಲಿಂದ ಬಂದಾಗಿದೆ ಆಲ್ರೆಡಿ. ಈಗ ನಾನು ಫ್ರೆಶ್ ಅಪ್ ಆಗಿದ್ದೀನಿ. ಅದು ಏನು ಅಂದರೆ ಹೊರಗಡೆ ಹೋಗೋಣ ಅಂತ ಹೇಳಿ ಪ್ಲ್ಯಾನ್ ಮಾಡ್ಕೊಂಡಿರೋದು. ನಮ್ಮ ಮನೆಯವ್ರು ಏನು ಮಾಡ್ತಾರೋ ಗೊತ್ತಿಲ್ಲ.
ಇವಾಗ ಪಟ ಪಟ ಅಂತ ಹೇಳಿ ಕೆಳಗಡೆ ಹೋಗ್ಬಿಟ್ಟು ಆಂಟಿ ಮಾಡ್ತಾಯಿದ್ದಾರೆ ಪಾಪ, ಅವ್ರನ್ನ ನೋಡಿಕೊಂಡು ಆಯಿತಾ ಇಲ್ಲ ಅಂತ ಹೇಳಿ ಬರ್ತೀನಿ. ಮುಗಿಸ್ಬಿಟ್ಟು ನಾವು ಹೊರಡಬೇಕು. ನಾವೆಲ್ಲರೂ ಹೊರಗಡೆ ಹೋಗ್ಬೇಕಂದ್ರೆ ಸಾರಿ, ನನ್ನ ಕೆಲಸ ಎಲ್ಲನೂ ಕಂಪ್ಲೀಟ್ ಮಾಡಿ ಮುಗಿಸಿನೇ ನಾವು ಹೋಗ್ಬೇಕು. ಹಾಗಾಗಿದೆ ನಮ್ಮ ಪರಿಸ್ಥಿತಿ ಇವಾಗ.
ತುಂಬ ಜನ ಕಮೆಂಟ್ ಮಾಡ್ತಾ ಇರ್ತಾರೆ ನನಗೆ, ನಿಮ್ಮ ಹೇರ್ ಕೇರ್ ರೊಟೀನ್ ತೋರಿಸಿ, ನಿಮಗೆ ನಿಮ್ಮ ಮಗಳಿಗೆಲ್ಲ ಏನು ಹಾಕ್ತೀರಾ, ಶಾಂಪು ಏನು ಯೂಸ್ ಮಾಡ್ತೀರಾ ಅಂತ. ನನ್ನ ಮಗಳಿಗೇನೂ ತುಂಬ ಚೆನ್ನಾಗಿದೆ ಹೇರು, ಇಲ್ಲ ಅಂತ ಹೇಳಲ್ಲ. ನಾನು ಅವಳಿಗೆ ಯೂಸ್ ಮಾಡೋದು ಸನ್ಸಿಲ್ಕ್ ಶಾಂಪೂನೇ ಅಂತಲೂ ಮೆನ್ಷನ್ ಮಾಡಿದ್ದೀನಿ. ನನ್ನ ಹೇರ್ಸ್ ಅಂತೂ ಸಖತ್ತು ಉದುರೋದಕ್ಕೆ ಶುರುವಾಗಿದೆ. ಯಾಕೆ ಅಂದರೆ ಒಂದು ನಮ್ಮ ವರ್ಕ್ ಲೋಡ್ ಇರ್ಬೋದು ಅಥವಾ ಟೆನ್ಷನ್ ಇರ್ಬೋದು, ಕೆಲವೊಂದು ಸರಿ ನಮ್ಮ ಬಾಡಿಯಲ್ಲಿ ಹಾರ್ಮೋನ್ ಇಂಬ್ಯಾಲೆನ್ಸ್ ಆದರೂ ಕೂಡ ಹೇರ್ ಫಾಲ್ ಆಗ್ತಾ ಇರುತ್ತೆ. ಈಗಂತೂ ನನಗಂತೂ ಸಖತ್ತು ಹೇರ್ ಫಾಲ್ ಆಗ್ತಾ ಇದೆ. ಹಾಗಾಗಿ ಕೂದಲನ್ನ ಸ್ವಲ್ಪ ಕಟ್ ಮಾಡಿಸಿದ್ದೀನಿ. ಅದನ್ನು ಕೂಡ ಅಬ್ಸರ್ವ್ ಮಾಡಿ ಕೇಳಿದ್ದಾರೆ, ಸುಷ್ಮಾ ಹೇರ್ಸ್ನ ಶಾರ್ಟ್ ಮಾಡಿಸಿದ್ದೀರಾ ಅಲ್ವಾ ಅಂತ. ಹೌದು, ಸಖತ್ತು ಹೇರ್ ಫಾಲ್ ಆಗ್ತಾಯಿತ್ತು. ಹಾಗಾಗಿ ಇನ್ನೂ ಶಾರ್ಟ್ ಮಾಡಿಸೋಣ ಅಂತಲೇ ಅಂದ್ಕೊಂಡಿದ್ದೆ. ಆಮೇಲೆ ಬೇಡ ಅಂದ್ಬಿಟ್ಟು ಒಂದು ಸ್ವಲ್ಪ ಲೆಂತ್ ಬಿಟ್ಟು ಆನಂತರ ಹೇರ್ ಕಟ್ ಮಾಡಿಸಿದ್ದು. ಹಾಗೆ ಟೈಮ್ ಕೂಡ 7 o'clock ಹತ್ತತ್ರ ಆಯ್ತಾ ಬಂತು. ಕೆಳಗಡೆ ಎಲ್ಲ ಕೆಲಸ ಮುಗಿಸಿ ಇವಾಗ ನಾವೆಲ್ಲ ಮಕ್ಕಳೆಲ್ಲ ರೆಡಿಯಾಗಿ ಹೊರಟಿದ್ದೀವಿ ಜಯನಗರಗೆ ಬಟ್ಟೆ ಶಾಪಿಂಗ್ ಅಂತ ಹೇಳಿ ಹೋಗ್ತಾ ಇರೋದು. ಏಕೆಂದರೆ ನಮ್ಮ ಚರಿ ಮರಿದು ಬರ್ತಡೇ ಇತ್ತು, ಜೊತೆಗೆ ನೆಕ್ಸ್ಟ್ ಮಂತು ಅಂದರೆ ಸೆಪ್ಟೆಂಬರಲ್ಲಿ ನನ್ನ ಮಗಳದು ಕೂಡ ಬರ್ತಡೇ ಇತ್ತು. ಇಬ್ಬರದು ಒಟ್ಟಿಗೆ ಆದಾಗ ಶಾಪಿಂಗ್ ಮುಗಿಸ್ಬಿಡೋಣ. ಇನ್ನು ಅಕ್ಟೋಬರ್ಗೆ ನಮ್ಮ ಪಾರ್ಥಂದು ಮತ್ತು ನಮ್ಮ ಚಿಂಟುದು ಹಾಗೆ ನಮ್ಮಪ್ಪದು 3 ಜನದ್ದು ಅಕ್ಟೋಬರಲ್ಲೇ ಇರೋದು. ಅವರಿಗೆ ನೆಕ್ಸ್ಟ್ ದಿನ ಅಕ್ಟೋಬರಲ್ಲಿ ತಂದ್ರಾಯಿತು. ಇವಾಗ ಚೈತುಗೆ ಮತ್ತು ಚರಿ ಮರಿಗೆ ತರೋಣ ಅಂತ ಹೇಳಿ ಜಯನಗರಕ್ಕೆ ಹೋಗೋಕ್ಕೆ ಅಂತ ನಾವೆಲ್ಲ ರೆಡಿಯಾಗಿ ನಿಂತ್ವಿ. ಬಟ್ ನಮ್ಮ ಮನೆಯವ್ರು ಇನ್ನೂ ಕೂಡ ರೆಡಿಯಾಗಿರಲಿಲ್ಲ, ಅವ್ರು ಬಂದಿರಲಿಲ್ಲ. ಅವ್ರಿಗೆ ವೆಯ್ಟ್ ಮಾಡ್ತಾಯಿದ್ವಿ. ಅವ್ರು ಬಂದಮೇಲೆ ನೆಕ್ಸ್ಟು ಹೋದ್ವಿ. ಅಂದ್ಕೊಳ್ತೀವಿ ಈ ಶಾಪ್ಗೆ ಹೋಗೋಣ, ಆ ಶಾಪ್ಗೆ ಹೋಗೋಣ, ಬೇರೆ ಬೇರೆ ಎಲ್ಲೆಲ್ಲೋ ಅನ್ಕೋತೇವೆ, ಹೋಗಿದ್ದ ಶಾಪ್ಗೆ ಹೋಗೋದು ಬೇಡ ಅಂತ. ಬಟ್ ನಾವು ಏನೇ ಅಂದ್ಕೊಂಡ್ರು ಸುತ್ತಿ ಬಳಸಿ ಅದೇ ಶಾಪ್ಗೆ ಹೋಗ್ತೀವಿ. ಫಸ್ಟ್ ಅಂದ್ಕೊಂಡ್ವಿ ಗಾಂಧಿ ಬಜಾರ್ಗೆ ಹೋಗೋಣ ಅಂತ, ಗಾಂಧಿ ಬಜಾರಲ್ಲಿ ಹೋಗ್ತಾರೋಣ ಅಂತ. ನಮ್ಮ ಮನೆಯವ್ರಿಗೆ ಗಾಂಧಿ ಬಜಾರಲ್ಲಿ ಯಾಕೋ ಇಷ್ಟ ಆಗಲಿಲ್ಲ. ಅಯ್ಯೋ ಬೇಡ ಬಿಡು, ಜಯನಗರಕ್ಕೆ ಅಲ್ಲೇ ಹೋಗೋಣ ಅಂತ. ಯಾಕಂದರೆ ನನ್ನ ಮಗಳಿಗೆಲ್ಲ ಆಲ್ಮೋಸ್ಟ್ ಜಯನಗರದಲ್ಲೇ ತರೋದು ಜಾಸ್ತಿ. ಹಾಗಾಗಿ ಚರಿಮರಿಗೂ ಅಲ್ಲೇ ಲಾಸ್ಟ್ ಟೈಮು ಕೂಡ ತಂದಿದ್ವಿ. ಬಟ್ಟೆ ಚೆನ್ನಾಗಿರುತ್ತೆ, ಕ್ವಾಲಿಟಿ ವೈಸ್ ತುಂಬ ಚೆನ್ನಾಗಿರುತ್ತೆ, ಅದಕ್ಕೆ ಅಲ್ಲೇ ತರೋಣ ಅಂತ ಹೋದ್ವಿ. ಅದು ಶಾಪ್ ಬಂದು ಲುಕ್ ಸ್ಮಾರ್ಟ್ ಅಂತ ಹೇಳಿ. ವೀಡಿಯೋಸ್ ಅಲೋಡ್ ಮಾಡೋದಿಲ್ಲ, ಹಾಗಾಗಿ ನಾನು ಶಾಪ್ ಒಳಗಡೆ ವೀಡಿಯೋ ಮಾಡೋಕ್ಕೆ ಆಗಿಲ್ಲ.
ಬಿರಿಯಾನಿ ಏನಕ್ಕೆ ಕೊಡ್ಸಮ್ಮ?
ಏನ ಬಟ್ಟೆ ನೆಕ್ಸ್ಟ್ ಶಾಪಿಂಗ್ ಅಕ್ಟೋಬರಲ್ಲಿ ಚಿಂಟುಗೆ, ಈಗಲ್ಲ.
ಹಂಗಾರೆ ನಂಗೆ ಸೂಟ್ ಕೊಡ್ತಾರೆ, ಇನ್ನೊಂದು ಬ್ಲೇಸರು.
ಸೂಟು ಇರೋ
ಇರೋ ಒಂದ್ ಸೂಟ್ನೇ ಹಾಕೊಂಡೋಗೋ ಫಂಕ್ಷನ್ಗಳಿಲ್ಲ.
ಸಾಕು ನಡಿ.
ಆಯ್ತು, ನಾನು ಹೇಳ್ದಂಗೆ ಟೀ ಶರ್ಟ್ ಜಾಕೆಟ್ ಅದ್ರ ಜೊತೆ ಪ್ಯಾಂಟ್.
ಆಯ್ತು, ನಿನಗೆ ಬೇರೆ ಥರ ಯೋಚನೆ ಮಾಡಿದ್ದೀನಿ ಬಟ್ಟೆ, ನಡಿ ಯಾವಾಗ ನೋಡೋಣ. ಶಾಪಿಂಗ್ ಹೋಗಿ ಒಂದೇ ಶಾಪಲ್ಲಿ ಪಟ್ ಅಂತ ಮುಗಿಸ್ಕೊಂಡು ಬಂದ್ವಿ. ಲುಕ್ ಸ್ಮಾರ್ಟ್ ಅನ್ನೋ ಒಂದು ಶಾಪಿಗೆ ಹೋಗಿದ್ವಿ. ಅದೇನೋ ಅಲ್ಲಿ ಹೋಗಿದ ತಕ್ಷಣ ಅದೇ ಫಿಕ್ಸ್ ಆಗಿ ಹೋಗ್ಬಿಡುತ್ತೆ. ಅದು ಎಲ್ಲೆಲ್ಲಿ ಹೋಗ್ತೀವಿ, ಕೊನೆಗೆ ಅದೇ ಶಾಪ್ಗೆ ಹೋಗ್ತೀವಿ.
ಲಾಸ್ಟ್ ಟೈಮು ನಮಗೆ ಚರಿ ಮರಿಗೂ ಅಲ್ಲೇ ತೊಗೊಂಡಿದ್ದು, ಚೈದುಗೂ ಅಲ್ಲೇ ತೊಗೊಂಡಿದ್ದು, ಈ ಸರಿನೂ ಅಲ್ಲಿ. ಏನೋ ಅದು ಒಂಥರ ಚೆನ್ನಾಗಿ ಅನ್ಸುತ್ತೆ. ಶಾಪಿಂಗ್ ಮುಗೀತು, ಮನೆಗೆ ಹೋದ್ಮೇಲೆ ತೋರಿಸ್ತೀವಿ ಏನೇನು ಬಟ್ಟೆ ತೊಗೊಂಡ್ವಿ ಅಂತ. ಈಗ ಬಂದಿದ್ದೀವಿ ಹಳ್ಳಿ ಜೊನ್ನೆ ಬಿರಿಯಾನಿ ತಿನ್ನೋಕ್ಕೆ. ಚೆನ್ನಾಗಿರುತ್ತೆ ಸ್ಮೆಲ್ಲು, ಟೇಸ್ಟು ಎಲ್ಲ. ಯೋಚನೆ ಮಾಡ್ತಾವಳೆ ಯಾವಾಗ ಬರುತ್ತೆ ಬಿರಿಯಾನಿ. ಫುಲ್ ಈ ಕಡೆ ಇಟ್ಕೊಳ್ಳೋಣ ಚಿಂಟುಗೆ. ಓಡಲ್ಲ, ಚಿನ್ನ ಫಸ್ಟ್ ಓಡೋಗ್ತಾನೆ.
ಮಧ್ಯಾಹ್ನ ಹೇಗೂ ಅಡುಗೆ ಮಾಡಿರಲಿಲ್ಲ, ಮೊಸರನ್ನ ತಿಂದಿದ್ವಿ. ಹೆಂಗೂ ಬಟ್ಟೆ ಶಾಪಿಂಗ್ ಹೋಗ್ತೀವಲ್ಲ, ನೈಟ್ ಹೊರಗಡೆನೇ ಊಟ ಮಾಡಿದ್ರಾಯ್ತು ಅಂತಲೇ ಅಂದ್ಕೊಂಡಿದ್ದೆ. ನನ್ನ ಮಗನೂ ಕೂಡ ಬಿರಿಯಾನಿ ಕೇಳ್ದ. ಇಲ್ಲಿ ಜಯನಗರದಲ್ಲಿ ಹಳ್ಳಿ ಜೊನೆ ಬಿರಿಯಾನಿ ಅಂತ ಇರುತ್ತೆ, ಅಲ್ಲಂತೂ ತುಂಬ ಚೆನ್ನಾಗಿರುತ್ತೆ. ರಾತ್ರಿ ಹೊತ್ತು ಕೂಡ ಬಿಸಿ ಬಿಸಿಯಾಗಿ ಬಿರಿಯಾನಿ ಮಾಡಿಕೊಡ್ತಾರೆ, ಅಂದರೆ ಉಳ್ದಿದ್ದೆಲ್ಲ ಕೊಡೋದಿಲ್ಲ. ಬೇರೆ ಹೋಟೆಲಲ್ಲೆಲ್ಲ ಆಲ್ಮೋಸ್ಟ್ ಮಧ್ಯಾಹ್ನ ಏನಿರುತ್ತೆ ಉಳ್ದಿದ್ದು ಅದನ್ನೇ ಬಿಸಿ ಮಾಡಿಕೊಡ್ತಾರೆ. ಬಟ್ ಇಲ್ಲಂತೂ ಹಾಗಲ್ಲ, ಟೇಸ್ಟ್ ವೈಸ್ ಅಂತೂ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಇಲ್ಲಿ ಬಂದಾಗೆಲ್ಲ ಆಲ್ಮೋಸ್ಟ್ ಬಿರಿಯಾನಿ, ಕಬಾಬ್, ಚಿಕನ್ ಬಿರಿಯಾನಿ ಎಲ್ಲ ತಿಂತಾ ಇರ್ತೀವಿ.
ಚೆನ್ನಾಗಿದೆ ಟೇಸ್ಟ್. ಅವತ್ತು ತಿಂದಿದ್ಕಿಂತ ಇದೇ ಚೆನ್ನಾಯ್ತಲ್ಲ. ಅವತ್ತು ರೈಸ್ ತಿಂದ್ವಲ್ಲ ಅಲ್ಲಿ NTR NGTನ, ಅದೇನಂತ ಟೇಸ್ಟ್ ಅನಿಸಿಲ್ಲ.
NGTನೂ ಇಲ್ಲ.
ಹಾಂ, ಇದೇ ಚೆನ್ನಾಗಿತ್ತು. ಚೊನ್ನೆ.
ಅವತ್ತೇನೋ ಚೆನ್ನಾಗಿತ್ತು ಫಸ್ಟ್ ಟೈಮ್ ಹೋದಾಗ ಪರವಾಗಿಲ್ಲ ಅನ್ಕೊಂಡ್ಬಂದೆ.
ಓಕೆ ಫ್ರೆಂಡ್ಸ್, ಮತ್ತೆ ಇವಾಗ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನಿನ್ನೆ ಶಾಪಿಂಗ್ ಆಯಿತು, ಭರ್ಜರಿ ಬಾಡೂಟನೂ ಆಯಿತು. ತುಂಬ ಚೆನ್ನಾಗಿರುತ್ತೆ. ನಂಗೆ ಅಲ್ಲಿ ಬಿರಿಯಾನಿ ತುಂಬ ಇಷ್ಟ ಆಗುತ್ತೆ. ಲಾಸ್ಟ್ ಟೈಮ್ ನಾವು ರಾಖಿ ಹಬ್ಬ ಎಲ್ಲ ಸೆಲೆಬ್ರೇಟ್ ಮಾಡಿ ನೆಕ್ಸ್ಟ್ ಡೇಗೆ NGT ಅಂತ ಹೇಳಿ RR ನಗರದಲ್ಲಿ ಅಲ್ಲಿ ಹೋಗಿದ್ವಿ ಬಿರಿಯಾನಿ ತಿನ್ನೋದಕ್ಕೆ, ಅಂದರೆ ನಾನ್ ವೆಜ್ ಊಟಕ್ಕೆ ಅಂತ. ಲಾಸ್ಟ್ ಒಂದು 2-3 ಮಂತ್ಸ್ ಬ್ಯಾಕ್ ಹೋಗಿದ್ದಾಗ ಅಲ್ಲಿ ತುಂಬ ಚೆನ್ನಾಗಾಗಿತ್ತು. ಸಾರಿ, ತುಂಬ ಚೆನ್ನಾಗಿತ್ತು ಬಿರಿಯಾನಿ ಮತ್ತು ಚಾಪ್ಸು, ಇಡ್ಲಿ, ಸೂಪು ಅಂತೆಲ್ಲ ತಿಂದಿದ್ವಿ. ಚೆನ್ನಾಗಿತ್ತು ಅಂತ ಅಂದ್ಬಿಟ್ಟು ಅಲ್ಲಿ ಹೋದ್ವಿ. ಬಟ್ ಅಲ್ಲಿ ಯಾಕೋ ಅಷ್ಟು ಟೇಸ್ಟ್ ಕೊಟ್ಟಿಲ್ಲ. ಇಲ್ಲಿ ಹಳ್ಳಿ ದೊನ್ನೆ ಬಿರಿಯಾನಿ ಅಂತ ಏನೋ ಜಯನಗರದಲ್ಲಿ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಬಿಸಿ ಬಿಸಿದು ಹೋಗಿ ಹೋಗ್ತಾ ಇರುತ್ತೆ, ಎಷ್ಟು ಚೆನ್ನಾಗಿರೋದು ಕೊಡ್ತಾರೆ. ಕಬಾಬು ಅಷ್ಟೇ ಚೆನ್ನಾಗಿರುತ್ತೆ. ಒಂಥರ ಇಷ್ಟ ಆಯಿತು, ಇಷ್ಟ ಆಗುತ್ತೆ ಅಲ್ಲಿ ಬಿರಿಯಾನಿ. ಹಂಗಾಗಿ ಅಲ್ಲಿ ಹೋಗಿದ್ವಿ ರಾತ್ರಿ, ಒಳ್ಳೆ ಊಟ ಮಾಡಿದ್ವಿ. ಮಾಡಿ ನಾವು ಮನೆಗೆ ಬರೋಷ್ಟರಲ್ಲಿ ರಾತ್ರಿ 10 ಗಂಟೆ ಆಯಿತು. ಅಷ್ಟೊತ್ತಲ್ಲಿ ಇನ್ನೇನು ನಿಮಗೆ ತೋರಿಸೋದು, ನಾನೇನು ಮಕ್ಕಳಿಗೆ ಬಟ್ಟೆ ತಂದೆ ಅಂತ, ಅದ್ರ ಬದಲು ಬೆಳಗ್ಗೆ ತೋರಿಸಿದ್ರಾಯ್ತು ಅಂದ್ಬಿಟ್ಟು ಸುಮ್ಮನೆ ಅದೇ. ಬೆಳಗ್ಗೆ ಎದ್ದು ಕೆಲಸ ಆಯಿತು, ಎಲ್ಲ ಕೆಲಸ ಪಟ ಪಟ ಮುಗಿಸಿ ನಮ್ಮ ಚರಿ ಮರಿ ಕಾಲ್ ಮಾಡಿ, ವೀಡಿಯೋನೇ ಮಾಡಲಿಲ್ಲ ನಾನು. ನಮ್ಮ ಚರಿ ಮರಿ ಕಾಲ್ ಮಾಡಿ ವಿಶ್ ಮಾಡಿ, ಇವತ್ತು 20ನೇ ತಾರೀಕು ಚರಿ ಮರಿಗೆ 4 ಇಯರ್ಸ್ ಕಂಪ್ಲೀಟ್ ಆಯಿತು. ಈಗ 5 ಇಯರ್ಸ್ ರನ್ನಿಂಗ್. ವಿಶ್ ಮಾಡಿದ್ದಾಯಿತು. ಮಾಡಿ ಮಕ್ಕಳು ಎಲ್ಲ ಕೂಡ ಹೋದರು. ಇವತ್ತು ಬ್ರೇಕ್ಫಾಸ್ಟ್ ಬಂದು ಪೊಂಗಲ್ ಮಾಡಿದ್ದೆ. ಪೊಂಗಲ್ ಆಯಿತು. ಇನ್ನೆಲ್ಲ ಒಂದು ಸ್ವಲ್ಪ ಕಿಚನ್ ಎಲ್ಲ ಹಂಗೆ ಹಿಂಗೆ ಇದೆ, ಎಲ್ಲ ಕ್ಲೀನ್ ಮಾಡಬೇಕು. ಒಂದೊಂದೇ ಒಂದೊಂದೇ ಮಕ್ಳಿಗೆ ಹಾಲು ಕಾಯಿಸ್ಕೊಡೋದು, ಮನೆಯವ್ರಿಗೆ ಹಾಲು ಕಾಯಿಸ್ಕೊಡೋದು, ಅದೆಲ್ಲ ಎತ್ತಿಟ್ಟಿರೋದೆಲ್ಲ ಎಲ್ಲ ಹಂಗೆ ಬೆಲ್ಲ ಹಾಗೆ ಟೊಮೆಟೊ, ಇದು ಹಾಲು ಎಲ್ಲ ಹಾಗೆ ಇಟ್ಟಿದ್ದೆ, ಇವಾಗ ಎತ್ತಿಡ್ತಾಯಿದ್ದೀನಿ. ಹೇಗೆ ಅಂದರೆ ಒಂದೊಂದು ಸರಿ ಮನೇಲಿ ಕೆಲಸ ಜಾಸ್ತಿ ಆದರೆ ನೀಟಾಗಿ ಮೇಂಟೈನ್ ಮಾಡೋಕ್ಕಾಗ್ತಿಲ್ಲ. ಮನೆಯವ್ರು ಬೇರೆ ಊರಿಗೆ ಹೋಗಿದ್ರು, ಅಲ್ಲಿಂದ ಕರಳೆ ಎಲ್ಲ ತಂದಿದ್ದಾರೆ, ಬಿಡಿಸಿ ರೆಡಿ ಮಾಡಿಟ್ಟಿದ್ದೀನಿ. ಅದನ್ನು ಅಡುಗೆ ಮಾಡಬೇಕು, ಯಾವಾಗ ಮಾಡೋದಂತ ಗೊತ್ತಾಗ್ತಿಲ್ಲ. ಅಷ್ಟು ನಾನು ಚರಿ ಮರಿದೇ ತೋರಿಸ್ಬಿಡ್ತೀನಿ, ಯಾಕಂದರೆ ನಂಗೆ ತುಂಬ ಇಷ್ಟ ಆಯಿತು ಚರಿ ಮರಿದು. ಇದೇ ಪ್ಯಾಟ್ರನಲ್ಲೇ ಚೈತುಗೆ ಹುಡುಕಿದ್ವಿ, ಬಟ್ ಸಿಗಲಿಲ್ಲ. ನೋಡಿ, ಇದು ಒಂಥರ ಏನದು ಪ್ಯಾಂಟ್ ವಿತ್ ಸ್ಕರ್ಟ್ ಅಂತ ಅನ್ಬೋದು, ಒಂಥರ ಚೆನ್ನಾಗಿದೆ ಫ್ರೆಂಡ್ಸ್. ಇದು ಫಸ್ಟು ನೆಟ್ಟೆಡಲ್ಲಿದೆ, ನೆಟ್ಟೆಡು ವಿತ್ ಪೂರ್ತಿ ಜರಿ ಬೂಟಾಸ್ ಥರ ಬಂದಿದೆ. ಬಂದು ಇಲ್ಲಿ ಕಾಲ ಹತ್ರ ನೋಡಿ ಎಷ್ಟು ಚೆನ್ನಾಗಿ ಎಂಬ್ರಾಯ್ಡಿಂಗ್ ಬಂದಿದೆ. ಇದು ಒಂಥರ ಲುಕ್. ನಾನು ಈ ಥರ ಯಾರ್ದು ಮಕ್ಕಳು ಸದ್ಯಕ್ಕೆ ಹಾಕಿದ್ದನ್ನು ನೋಡಿದ್ದು ಕಾಣಿಸಿಲ್ಲ, ಹಾಗಾಗಿ ಒಂಥರ ಯುನೀಕ್ ಆಗಿತ್ತು ಅಂದ್ಬಿಟ್ಟು ತೊಗೊಂಡೆ. ಮೇ ಬಿ ಇದು ನಮ್ಮ ಚರಿಮರಿಗೆ ದೊಡ್ಡದಾಗ್ಬೋದೇನೋ. ಅವ್ರು ಹೇಳಿದ್ರು ಈ ಥರ ದೊಡ್ಡದಾಗತ್ತೆ ಅಂದರೆ ಇದನ್ನು ಸ್ವಲ್ಪ ಹಿಂಗೆ ಒಳಗೆ ಸೇರಿಸಿ ಹಿಂಗೆ ಸ್ಟಿಚ್ ಮಾಡಿಸಿ ಅಂತ. ಅವರೇ ಮಾಡ್ಕೊಡ್ತೀವಿ ಅಂದರು ಆಲ್ಟ್ರೇಷನ್ನು, ಈ ಥರ ಆಲ್ಟ್ರೇಷನ್ ಮಾಡ್ಕೊಡ್ತೀವಿ ಅಂತ ಅಂದರು. ಬಟ್ ಅವಳು ಹಾಕೊಂಡ್ಮೇಲೆ ನೋಡಿ ಫಿಟ್ ಮಾಡಿಸೋದು ಬೆಟರ್ ಅಂತ ಅನ್ನಿಸ್ತು, ಹಾಗಾಗಿ ತೊಗೊಂಬಂದ್ವಿ. ಇದು ಬಂದು ಪ್ಯಾಂಟ್, ಒಂಥರ ಒಳಗಡೆ ಲೈನಿಂಗು ಕೂಡ ಇದೆ. ಇದು ನೆಟ್ಟೆಡು, ಇಲ್ಲಿ ಲೈನಿಂಗ್ ಕೂಡ ಇದೆ. ಸಾಫ್ಟಾಗಿದೆ ಮೆಟೀರಿಯಲ್ ಮಾತ್ರ. ಮಕ್ಕಳಿಗೆ ಈ ಥರ ಸಾಫ್ಟಾಗಿದ್ರೇ ಅವರು ಹಾಕೊಳ್ಳೋದು, ಇಲ್ಲಾಂದರೆ ಹಾಕೋದೇ ಇಲ್ಲ. ಸ್ವಲ್ಪ ದೊಡ್ಡದಾಯಿತು ಅಂತ ಅನಿಸ್ತಿದೆ ನನಗೆ, ಬಟ್ ಇದೇ ಸೈಜ್ ಲಾಸ್ಟ್ ಇರೋದು, ಇದಕ್ಕಿಂತ ಚಿಕ್ಕ ಸೈಜೇ ಇಲ್ಲ. ಒಂದು ಸೈಜ್ ಹಂಗೂ ಚಿಕ್ಕದು ಕೇಳಿದ್ವಿ, ಇರಲೇ ಇರಲಿಲ್ಲ. ಈ ಥರ ಇದೇ ಡಿಫ್ರೆಂಟಾಗಿರೋದು. ಮೇಲೆ ಟಾಪ್ ಇದು ಈ ರೀತಿಯಾಗಿದೆ. ಇದೊಂಥರ ಚೆನ್ನಾಗಿದೆ ಅನ್ನಿಸ್ತು. ವರ್ಕೆಲ್ಲ ಫುಲ್ಲು ಮಕ್ಕಳಿಗೆ ಇರಿಟೇಟ್ ಆಗೋದಿಲ್ಲ, ಮತ್ತು ನೋಡೋದಕ್ಕೂ ಡೀಸೆಂಟಾಗಿದೆ. ಕೆಲವೊಂದು ಚುಮ್ಕಿ ಚುಮ್ಕಿ ಇರುತ್ತೆ, ಅದು ತುಂಬ ಮಕ್ಳಿಗೆ ಹಿಂಸೆ ಅನಿಸ್ತಾ ಇರುತ್ತೆ. ಅದು ಥರ ಇದ್ದರೆ ನಮ್ಮ ಚರಿಮರಿ ಹಾಕೋದೇ ಇಲ್ಲ. ಹಾಗಾಗಿ ಜಿಪ್ಪು ಅಷ್ಟೇ ಇದಕ್ಕೆ ಚೆನ್ನಾಗಿ ಕೊಟ್ಟಿದ್ದಾರೆ, ಜಿಪ್ಪಿದೆ, ಜೊತೆಗೆ ಹಿಂದೆ ಟೈ ಕೂಡ ಮಾಡ್ಕೋಬೋದು, ಅದು ಕೂಡ ಕೊಟ್ಟಿದ್ದಾರೆ. ಎರಡೆರಡು ಕೊಟ್ಟಿದ್ದಾರೆ, ಮೇಲೂ ಕಟ್ಬೋದು ಕೆಳಗೂ ಕಟ್ಕೋಬೋದು. ಇದೊಂಥರ ಫ್ಯಾನ್ಸಿಯಾಗಿದೆ ಅಂತ ಅನ್ನಿಸ್ತು. ಬಟ್ ಇದು ಸ್ವಲ್ಪ ಅಗಲ ಆಗ್ಬೋದು, ಇದನ್ನು ನನ್ನ ಪ್ರಕಾರ ಇದೊಂಚೂರು ಇದು ಮಾಡ್ಕೋಬೇಕು, ಟಕ್ ಇಟ್ಕೋಬೇಕು. ಆ್ಯಂಡ್ ಕೆಳಗಡೆ ಟ್ಯಾಸಲ್ಸ್ ಕೂಡ ಇದೆ, ಚೆನ್ನಾಗಿದೆ, ಒಂಥರ ಚೆನ್ನಾಗಿದೆ ಅಂತ ಅನ್ನಿಸ್ತು. ಹಾಗಾಗಿ ಇದನ್ನು ತೊಗೊಂಬಂದ್ವಿ. ಹೆಣ್ಮಕ್ಳು ಬಟ್ಟೆಗಳು ಸಖತ್ತಾಗಿರುತ್ತೆ ಫ್ರೆಂಡ್ಸ್, ನಿಜ. ನೋಡಿ ಎಷ್ಟು ಚೆನ್ನಾಗಿದೆ ಹೆಣ್ಮಕ್ಳು ಬಟ್ಟೆಗಳು ಮಾತ್ರ ಸೂಪರ್. ನಾವು ತೊಗೊಂಬಂದಿದ್ದು ಜಯನಗರದಲ್ಲಿರುವಂತಹ ಲುಕ್ ಸ್ಮಾರ್ಟ್ ಅನ್ನೋದು ತುಂಬ ಚೆನ್ನಾಗಿರುತ್ತೆ ಇಲ್ಲಿ. ಅಂದರೆ ನನಗಿಷ್ಟ ಆಗತ್ತೆ.
ಈ ಟೈಪಲ್ಲೇ ಚರಿ ಮರಿಗೆ ನೋಡಿದ್ವಿ. ಬಟ್ ಅವಳ ಹತ್ರ ಆಲ್ರೆಡಿ ಒಂದು ಶರಾರ ಇದ್ದಿದ್ದು ನನಗೆ ಅಬ್ಸರ್ವ್ ಮಾಡಿದ್ದೆ. ಅಂದರೆ ಯುಗಾದಿ ಹಬ್ಬದಲ್ಲಿ ಹಾಕ್ಕೊಂಡಿತ್ತು ಮಗು, ಆವಾಗ ನೋಡಿದ್ದೆ. ಹಂಗಾಗಿ ಬೇಡ ಅಂತ ತೊಗೊಳ್ಳಿಲ್ಲ. ಇದು ಚೈತು ತೊಗೊಂಡಿದ್ದು ಒಂಥರ ಬೀಡ್ಸ್ ವಿತ್ ಸ್ಟೋನು ವರ್ಕ್ ಎಲ್ಲ ಇದೆ, ಮಿರರ್ ವರ್ಕ್ ಇದೆ. ಆ್ಯಂಡ್ ಸಖತ್ತಾಗಿ ಬಂದಿದೆ ಇದು ಶರಾರ ಇದು. ಬಟ್ ಏನಾಗಿದೆ ಅಂದರೆ ಇವಾಗ ಸೈಜ್ ಇದು ಫಿಟ್ಟಾಗಿ ಕೂತ್ಕೊಂಡ್ಬಿಟ್ಟಿದೆ ಚೈತುಗೆ. ಕರೆಕ್ಟ್ ಸೈಜ್ ತೊಗೊಂಬಂದ್ಬಿಟ್ಟಿದ್ದೀವಿ. ಇನ್ನೊಂದು ವರ್ಷ ಬಿಟ್ಟರು ನನ್ನ ಪ್ರಕಾರ ಆಗಲ್ವೇನೋ ಅನಿಸುತ್ತೆ. ಅದಕ್ಕೆ ಇವಾಗ ಸ್ವಲ್ಪ ದೊಡ್ಡ ಸೈಜ್ ತರೋಣ ಅಂತ. ಯಾಕಂದರೆ ಇನ್ನೇನು ಡೈಲಿ ಹಾಕೋದಿಲ್ಲ, just party wear, function wear ಈ ಥರ ಹಾಕೋದ್ರಿಂದ ಸುಮ್ಮನೆ ಯಾಕೆ ಕರೆಕ್ಟ್ ಸೈಜ್ ತರೋದು. ಅವ್ರು ಒಂದು ಸುತ್ತು ದಪ್ಪ ಆದರೂ ಕೂಡ ಇದು ಆಮೇಲೆ ಆಗೋದಿಲ್ಲ, ನಮಗೂ ಆಮೇಲೆ ಬೇಜಾರಾಗುತ್ತೆ, ಅಯ್ಯೋ ಇಷ್ಟೆಲ್ಲ ಕೊಟ್ಟು ಜಸ್ಟು ಒಂದೆರಡು ದಿನ ಹಾಕ್ಕೊಂಡು ಬಿಚ್ಚಿಟ್ಬಿಟ್ಲಲ್ಲ ಮಗಳು ಅಂತ. ಇದಕ್ಕೆ ಸ್ಲೀವ್ಸು ಕೂಡ ಇದೆ, ಬೇಕು ಅಂದರೆ ಅಟ್ಯಾಚ್ ಮಾಡಿಸ್ಕೋಬೋದು. ಬಟ್ ನಾನು ಸ್ಲೀವ್ಸ್ ಹಾಕ್ಸ್ತಾ ಇಲ್ಲ. ಈ ಟೈಪಲ್ಲಿ ಬರುತ್ತೆ. ನನಗೆ ತುಂಬ ಇಷ್ಟ ಆಯಿತು. ಇದೊಂಥರ ಏನೋ ಜರಿ ಏನೋ ಹೇಳ್ತಾರೆ, ಇದು ನಂಗೆ ಹೇಳಕ್ಕೆ ಬರಲ್ಲ ಇದೆಲ್ಲ. ಇದಕ್ಕೆ ನಾರ್ಮಲ್ ಪ್ಯಾಂಟ್ ಈ ಟೈಪಲ್ಲಿದೆ. ಈ ಥರ ಪ್ಯಾಂಟ್ ಇದೆ. ಆ್ಯಂಡ್ ವೇಲ್ ತುಂಬ ಚೆನ್ನಾಗಿ ಬಂದಿದೆ. ನೆಕ್ಕಿಗೆ ಹಾಕ್ಕೊತಾರೆ ನೋಡಿ, ಜಸ್ಟ್ ಹೀಗೆ ಹೀಗೆ ಹಾಕ್ಕೊಳ್ಳೋದು. ಇದು ಚೆನ್ನಾಗಿ ಬಂದಿದೆ, ನಂಗೆ ತುಂಬ ಇಷ್ಟ ಆಯಿತು. ಚೈತದೂ ಕೂಡ ದುಪ್ಪಟ್ಟ ಇದು.
ನಮ್ಮ ಚೆರಿ ಮರಿ ಬರ್ತಡೇ ಇದ್ದಿದ್ದು 20ನೇ ತಾರೀಕು, ಅಂದರೆ ಆಗಸ್ಟ್ 20ನೇ ತಾರೀಕು ಚೆರಿ ಮರಿ ಬರ್ತಡೇ. ನಾವು 19ನೇ ತಾರೀಕು ಹೋಗಿ ನಾವು ಬಟ್ಟೆ ಶಾಪಿಂಗ್ ಮಾಡ್ಕೊಂಬಂದಿದ್ದು. ಚೈತನ್ಯಂಗೆ ಒಂದು ಸೈಜು ದೊಡ್ಡದು ಬೇಕಾಗಿತ್ತು, ಹಾಗಾಗಿ ನಾನು ತೊಗೊಂಡೋಗಿ ಮತ್ತೆ ವಾಪಸ್ ಕೊಟ್ಟು ಅವ್ರ ಹತ್ರ ಅವರು ಸೈಜ್ ಇನ್ನೊಂದು ಸೈಜ್ ದೊಡ್ಡದಿಲ್ಲ ಮೇಡಮ್, 1 ವೀಕ್ ಆಗುತ್ತೆ ಬರೋದಕ್ಕೆ ಅಂತ ಹೇಳಿದ್ರು. ಸರಿ ಅಂತ ಕೊಟ್ಟು ಆನಂತರ ಬಂದು ಸ್ವಲ್ಪ ಕೆಲಸ ಆಯಿತು ಮಾಲ್ಟದೆಲ್ಲ, ಅದನ್ನೆಲ್ಲ ಮುಗಿಸಿ ಆಮೇಲೆ ನಾವು ಚರಿ ಮರಿ ಬರ್ತಡೇ ಸೆಲೆಬ್ರೇಟ್ ಮಾಡೋದಕ್ಕೆ ಬಂದ್ವಿ. ಸುಮಾರು ಜನ ಕೇಳ್ತಾಯಿದ್ರಿ ನಿಮ್ಮ ಚರಿ ಮರಿ ಹೆಸರೇನು ಅಂತ. ನಮ್ಮ ಚರಿ ಮರಿ ಹೆಸರು ಬಂದು ಜಾನ್ವಿಕಾ ಅಂತ. ಬಟ್ ನಮ್ಗೆ ಅದೊಂಥರ ಚರಿ ಮರಿ ಅಂತ ನಾನು ಕರೆದು ಕರೆದು ನನಗೆ ಅದೇ ಇಷ್ಟ ಆಗುತ್ತೆ, ಚರಿ ಮರಿ ಅಂತ. ಬಟ್ ಅವಳ ಹೆಸರು ಬಂದು ಜಾನ್ವಿಕಾ. ಈಗ 4 ವರ್ಷ ಕಂಪ್ಲೀಟ್ ಆಯಿತು ನಮ್ಮ ಮುದ್ದಾದ ಮರಿಗೆ. ಆ ಒಂದು ದಿನನ ಸೆಲೆಬ್ರೇಟ್ ಮಾಡಿದ್ವಿ, ಚೆನ್ನಾಗಿತ್ತು. ಅಂದರೆ ಈ ಒಂದು ವಯಸ್ಸೇನಿದೆ ಅಥವಾ ಈ ಒಂದು ಟೈಮ್ ಏನಿದೆ it's most important ಅಂತ ಹೇಳ್ಬೋದು. ಇದು ಮತ್ತೆ ಸಿಗೋದಿಲ್ಲ. ಈ ಒಂದೊಂದು ದಿನವೂ ಕೂಡ ತುಂಬಾ ಹೊಸದಾಗಿರುತ್ತೆ ಮಕ್ಕಳಿಗೆ.
ನಮ್ಮ ಚೆರಿವರಿಗೆ ಕೇಕ್ ಬೇರೆಯವ್ರಿಗೆ ತಿನ್ಸೋದಕ್ಕಿಂತ ಫಸ್ಟ್ ನಾನು ತಿನ್ನಬೇಕು ಅನ್ನೋದೇ ಅದಕ್ಕೆ ಆಸೆ ಆಗ್ತಾಯಿತ್ತು. ಹೋಗಿ ಬಂದು ಆ ಚೆರಿ ಮರಿ ಕೇಕ್ನೇ ನೋಡ್ತಾಯಿತ್ತು. ಒಂಥರ ಹೇಗೆ ಅಂದರೆ ಆ ಏಜ್ ಇದೆಯಲ್ಲ, ಆ ಏಜಲ್ಲಿ ಮಕ್ಕಳಿಗೆ ಎಲ್ಲನೂ ಇಷ್ಟ ಆಗುತ್ತೆ ಅಂತ ಹೇಳಲ್ಲ, ಪರ್ಟಿಕ್ಯುಲರಾಗಿ ಒಂದು ಇಷ್ಟ ಆಗುತ್ತೆ. ಅದು ಇಷ್ಟ ಆದರೆ ಅವ್ರಿಗೆ ಫಸ್ಟ್ ಕೊಟ್ಬಿಡ್ಬೇಕು, ಕೊಟ್ರೇ ಅವ್ರಿಗೊಂಥರ ಖುಷಿ ತೃಪ್ತಿ ಅನ್ನೋ ಥರ. ಆಮೇಲೆ ನೀವೇನಾದರೂ ಮಾಡ್ಕೊಳ್ಳಿ ಅಂತ ಹೋಗಿ ಬಂದರು. ನಾವು ಹೋಗೋವರೆಗೂ ಹೋಗಿ ಸ್ವಲ್ಪ ಲೇಟ್ ಆಯಿತು, ಬೇಗನೆ ಹೋಗಬೇಕಾಗಿತ್ತು. ಅಮ್ಮನೂ ಕೂಡ ಅಲ್ಲಿ ಅವ್ರದ್ದು ಇನ್ನೊಂದು ಮನೆ ಏನಿದೆ ಹೊಸ ಮನೆ ಹತ್ರ ಪೇಂಟಿಂಗ್ ನಡೀತಾ ಇತ್ತು. ಅವ್ರು ಬರೋದು ಲೇಟಾಯಿತು. ನಾನು ಅವ್ರನ್ನ ಕಾಯ್ಕೊಂಡು ಕೂತಿದ್ದೆ, ಅಮ್ಮ ಬಂದಮೇಲೆ ಹೋಗೋಣ ಅಂತ ಹೇಳಿ. ನಾವು ಸುಮಾರು 5 ಗಂಟೆಗೆ ರೆಡಿಯಾಗಿದ್ದು ಹೋಗೋಣ ಅಂತ. ಬಟ್ ಹೋಗಿದ್ದು ರಾತ್ರಿ ಒಂದು 8:30 9 ಗಂಟೆ ಆಗಿತ್ತು. ಅಲ್ಲಿವರೆಗೂ ವೆಯ್ಟ್ ಮಾಡ್ತಾಯಿದ್ರು ನಮಗೋಸ್ಕರ ನಮ್ಮ ಅಣ್ಣ, ಅತ್ತಿಗೆ, ಮಕ್ಕಳು ಎಲ್ಲರೂ. ಆಮೇಲೆ ಹೋದ್ಮೇಲೆ ಕೇಕ್ ಕಟ್ ಮಾಡಿದ್ವಿ. ಇಲ್ಲಿ ಅಪ್ಪ ಮತ್ತು ನಮ್ಮ ಮನೆಯವರು ಇಬ್ಬರು ಕೂಡ ಮಿಸ್ ಆದರು, ಯಾಕಂದರೆ ಅಂಗಡಿ ಕ್ಲೋಸ್ ಮಾಡಬೇಕಾಗಿತ್ತು. ಇನ್ನು ಅಣ್ಣ ಮನೆಗೆ ಬಂದರೆ ಇಲ್ಲಿಂದ ಹೋಗೋಷ್ಟರಲ್ಲಿ 11 ಗಂಟೆ ಆಗುತ್ತೆ, ಮತ್ತು ಅಂಗಡಿ ಎಲ್ಲ ಕ್ಲೋಸ್ ಮಾಡೋಕ್ಕಾಗಲ್ಲ, ಮತ್ತು ರಿಟರ್ನ್ ಬಂದು ಅಂತ ಅವರು ಶಾಪೆಲ್ಲ ಕ್ಲೋಸ್ ಮಾಡಿಸ್ಕೊಂಬರ್ತೀನಿ ಅಂತ ಅಂದರು. ಅವ್ರು ಬಂದಮೇಲೆ ನಾನು ವೀಡಿಯೋ ಮಾಡಿದೆ. ಅಪ್ಪ ಮತ್ತು ನಮ್ಮ ಮನೆಯವ್ರು ಇಬ್ಬರು ಬಂದಮೇಲೂ ಕೂಡ ಅವ್ರು ಸುಮಾರು ಒಂದು 10:30 10:45 ಆಗಿತ್ತು ಅವ್ರು ಬಂದಾಗ. ವೀಡಿಯೋ ಮಾಡಿದೆ, ಬಟ್ ಅದೆಲ್ಲೋ ವೀಡಿಯೋ ಡಿಲೀಟ್ ಆಗಿದೆ ಅಂತ ಅಂದ್ಕೊಳ್ತೀನಿ, ಅಥವಾ ವೀಡಿಯೋ ಸಿಗ್ತಾ ಇಲ್ಲ. ಕೆಲವೊಂದು ಟೈಮಲ್ಲಿ ಏನಾಗುತ್ತೆ, ನನಗೆ ವೀಡಿಯೋಸ್ ಆನ್ ಮಾಡಿದ್ದೀನಿ ಅಂತ ಅಂದ್ಕೊಂಡು ಕ್ಯಾಮ್ರಾ ಇಟ್ಕೊಂಡಿರ್ತೀನಿ, ಬಟ್ ಅದು ಆನೇ ಆಗಿರೋದಿಲ್ಲ ವೀಡಿಯೋ. ಆಮೇಲೆ ಇನ್ನೊಂದು ಸರಿ ನೋಡ್ಕೊಂಡಾಗ ವೀಡಿಯೋಸ್ ಇರೋದಿಲ್ಲ. ಆ ರೀತಿ ಏನೋ ಆಗಿ ಮಿಸ್ಟೇಕ್ ಆಗಿಬಿಟ್ಟಿದೆ. ಫೈನಲಿ ನಮ್ಮ ಚೆರಿ ಮರಿದು ಬರ್ಡೇನ ಮಾಡಿದ್ವಿ. ನಮ್ಮ ಮಕ್ಕಳಿಗೆಲ್ಲ ಏನಂದರೆ ಈ ಚಿಕ್ಕ ವಯಸ್ಸಲ್ಲಿ ಅವ್ರ ಬರ್ತಡೇ ಹೇಗೆ ಮಾಡ್ತೀವಿ ಅನ್ನೋದೇ ಅವ್ರಿಗೆ ಖುಷಿ. ಬೆಳೀತಾ ಬೆಳೀತಾ ಒಂದು ಸಂಭ್ರಮ ಅವ್ರು ಏನು ಅಷ್ಟೊಂದು ಇಷ್ಟಪಡೋದಿಲ್ಲ ಅಂತ ಅಂದ್ಕೊಳ್ತೀನಿ. ಯಾಕಂದರೆ ಈಗ ನಮ್ಮ ಚೈತು ಆಗ್ಬೋದು ಅಷ್ಟು ಇಷ್ಟಪಡಲ್ಲ, ಬಟ್ ಚಿಂಟು ತುಂಬ ಇಷ್ಟಪಡ್ತಾನೆ ಸೆಲೆಬ್ರೇಟ್ ಮಾಡೋದು, ಚೈತು ಅಷ್ಟು ಇಷ್ಟಪಡೋದಿಲ್ಲ. ಹಾಗೆ ಬೆಳೀತಾ ಬೆಳೀತಾ ಮಕ್ಕಳಿಗೆ ಕೆಲವೊಂದು ಆಸೆಗಳು ಕಡಿಮೆ ಆಗ್ತಾ ಬರುತ್ತೆ. ಬಟ್ ಈ ಒಂದು ಏಜಲ್ಲಿ ಏನಿರುತ್ತೆ ಅವ್ರಿಗೊಂಥರ ಖುಷಿ ಕೊಡುತ್ತೆ, ಅವ್ರ ಬರ್ತಡೇ ನೀನು ಸೆಲೆಬ್ರೇಟ್ ಮಾಡಿದ್ದು, ಅವ್ರ ಮಕ್ಕಳನ್ನೆಲ್ಲ ಕರೆಸಿ ಅವ್ರಿಗೋಸ್ಕರ ಅಂತಲೇ ಒಂದು ದಿನನ ನಾವು ಕಳೆಯುವಂಥದ್ದು, ಅವ್ರಿಗೆ ಅಂತ ಹೇಳಿ ಗಿಫ್ಟ್ ಕೊಡುವಂಥದ್ದು, ಅದನ್ನು ತುಂಬ ಇಷ್ಟಪಡ್ತಾರೆ ಮಕ್ಕಳು.
ಸರಿ ಏ ಬನ್ರೋ ಬೇಗ. ಅಪ್ಪ
ಈ ಕಡೆ ಬಾ, ಮುಂದೆ ಬಾ. ನೀನ್ ಈ ಕಡೆ ಬಾ, ಪಕ್ಕಕ್ಕೆ ಅಕ್ಕನ ಪಕ್ಕ.
ಸಾಮ್ರಾಟ್.
ಹಿಂದೆ ಇರೋದು ಅಕ್ಕನ ಪಕ್ಕ ಬಾ. ಈ ಕಡೆ ಅಕ್ಕನ ಪಕ್ಕ ಬಾ. ಈ ಕಡೆ ನೋಡು, ಆ ಕಡೆ ಒಬ್ರು, ಈ ಕಡೆ ಒಬ್ರು. ಏ, ಹಿಂದೆ ಹೋದ್ರೆ ಕಾಣಲ್ಲ ಕಂಡ್ರು ನೀವು.
ಬಂಗಾರಿ. ಇಲ್ಲ ಅಕ್ಕ, ಚರಿ ಜೊತೆ ನಿಲ್ಲ. ಹಾ.
ನೀನ್ ಬಾ ಪಾರ್ಥ, ಸೆಂಟ್ರಿಗೆ ಬಾರೋ. ನೀನ್ ಮುಂದೆ ಬಾ.
ಹೆಸರು ಕಾಣ್ಬೇಕು.
ರೆಡಿ.
ಒಬ್ಬ ಕೈ ಅಡ್ಡ.
ಅಪ್ಪಂದು ಪ್ಲೇಟ್.
ವಾವ್, ಸೂಪರ್ ಬಂಗಾರಿ.
ಅಕ್ಕ ನಡೀರಕ್ಕ.
<laughs>
ಹಾ.
ಪಾಪ ಅವಳು ಆ ಮಾಡಿದ್ಲು.
ತುರುಕ್ತವ್ರು full.
ಸಾಕು, ಓಕೆ.
Happy birthday to you, happy birthday to you, happy birthday, happy birthday. ಇಲ್ಲಿ ಎಲ್ಲರೂ ಒಂದ್ಸರಿ ವಿಶ್ ಮಾಡ್ಬಿಡ್ರು ಜೋರಾಗೆ, ಹ್ಯಾಪಿ ಬರ್ತ್ಡೇ ಜಾನ್ವಿಕಾ ಅಂತ ಜೋರಾಗೆ. 3, 2, 1, start. Birthday Janvika. ಇನ್ನೊಂದ್ಸರಿ ಚರಿ ಮರಿ ಅಂತ. Okay, happy 3, 2, 1, happy birthday ಚರಿ ಮರಿ. ಸೂಪರ್. ಚರಿ ಮರಿಗೆ ಯಾರೂ ಕೇಕೇ ತಿನ್ನಿಸಿರ್ಲಿಲ್ಲ, ಯಾಕೆ ಅಂದರೆ ಕೆಮ್ಮು ಜಾಸ್ತಿ ಇತ್ತು ಮಗುಗೆ, ಕೆಮ್ಮು ಶೀತ ಎಲ್ಲ ಇತ್ತು. ಹಾಗಾಗಿ ಕ್ರೀಮ್ ಎಲ್ಲ ಇರುತ್ತಲ್ಲ, ಜಾಸ್ತಿ ತಿನ್ಸೋದು ಬೇಡ ಅಂತ ಎಲ್ಲ ಸ್ವಲ್ಪ ಸ್ವಲ್ಪ ತಿನ್ನಿಸಿದ್ವಿ. ನಮ್ಮ ಚರಿ ಮರಿಗೆ ಅದಕ್ಕೆ ಕೋಪನೇ ಬಂದಿತ್ತು, ನಂಗೆ ಯಾರೂ ಕೇಕೇ ತಿನ್ನಿಸಿಲ್ಲ ಅಂತ. ಪಾಪ ತಾನೇ ಹೋಗಿ ಪ್ಲೇಟ್ ಎತ್ಕೊಂಬಂದು ಕೇಕ್ ಹಾಕ್ಸ್ಕೊಂಡು ತಿಂತಾಯಿತ್ತು. ಆನಂತರ ಎಲ್ಲರಿಗೂ ಕೂಡ ಮಕ್ಕಳನ್ನೆಲ್ಲ ಏನು ಇನ್ವೈಟ್ ಮಾಡಿದರು, ಎಲ್ಲರಿಗೂ ಕೂಡ ರಿಟರ್ನ್ ಗಿಫ್ಟ್ ಎಲ್ಲ ಕೊಟ್ಟರು. ಹಾಗೆ ಅಡುಗೆನೂ ಕೂಡ ನಮ್ಮ ಅತ್ತಿಗೆ ಎಲ್ಲ ರೆಡಿ ಮಾಡಿದರು. ನಮ್ಮಲ್ಲೆಲ್ಲ ಆಲ್ಮೋಸ್ಟ್ ಹಬ್ಬಗಳಲ್ಲೆಲ್ಲ ಸ್ವೀಟ್ ಊಟ ಇರುತ್ತೆ. ಈ ಥರದ್ದೇನಾದರೂ ನಾವು ಸೆಲೆಬ್ರೇಟ್ ಮಾಡ್ತೀವಿ ಅಂತಂದರೆ ವಾರಗಳಲ್ಲಿ, ಅಂದರೆ ನಾವು ಏನು ನಾನ್ ವೆಜ್ ತಿನ್ನೋದಿಲ್ಲ ಅಂಥ ದಿನ ಬಿದ್ದಾಗ ಮಕ್ಕಳು ಬರ್ತ್ಡೇಲ್ಲ ವೆಜ್ ಮಾಡ್ತೀವಿ. ಇನ್ನು ಇಲ್ಲಿ ಉಳ್ದಿದ್ದ ದಿನದಲ್ಲೆಲ್ಲ ನಾನ್ ವೆಜ್ ಇರುತ್ತೆ. ಹಂಗಾಗಿ ಫುಲ್ ನಾನ್ ವೆಜ್ ಊಟ ಇತ್ತು. ನಾವಿಲ್ಲಿ ಮೇಲ್ಗಡೆ ಟೆರೇಸಲ್ಲಿ ಚರಿ ಮರಿ ಬರ್ಡೇ ಮಾಡಿದ್ದು. ಯಾವಾಗಲೂ ಚರಿ ಮರಿ ಫುಲ್ಲು ಡ್ಯಾನ್ಸ್ ಮೂಡಲ್ಲಿರೋದು, ಸಖತ್ ಡ್ಯಾನ್ಸ್ ಮಾಡೋದು. ಏನಾದರೂ ಒಂದು ಮ್ಯೂಸಿಕ್ ಹಾಕಿದ್ರೆ ಸಾಕು ಸೂಪರ್ ಡ್ಯಾನ್ಸ್ ಮಾಡೋದು. ಇವತ್ತು ಯಾಕೋ ಅದಕ್ಕೆ ಒಂಥರ ಡ್ಯಾನ್ಸ್ ಮಾಡೋ ಮೂಡೇ ಇರಲಿಲ್ಲ. ಅದಕ್ಕೆ ಪೂರ್ತಿ ತಲೆಯಲ್ಲಿ ಇದ್ದಿದ್ದು ಗಿಫ್ಟ್ಗಳ ಕಡೆ, ಏನು ಗಿಫ್ಟ್ ಕೊಟ್ಟಿದ್ದಾರೆ, ಗಿಫ್ಟ್ ತೊಗೊಂಬರ್ಬೇಕು, ಓಪನ್ ಮಾಡಬೇಕು ಅನ್ನೋದ್ರ ಕಡೆನೇ ಜಾಸ್ತಿ ಗಮನ ಆಯಿತು. ನಮ್ಮ ಚರಿ ಮರಿ ಇಟ್ಕೊಂಡು ನಾನೇ ಒಂದೆರಡು ಸ್ಟೆಪ್ ಹಾಕ್ಬಿಟ್ಟೆ, ಮ್ಯೂಸಿಕ್ಕೆಲ್ಲ ಹಾಕಿದರು, ಚೆನ್ನಾಗಿತ್ತು ಒಂದು ಟೈಮ್. ಬಟ್ ಎಲ್ಲ ಮಕ್ಕಳು ಸೇರ್ಕೊಂಡು ಡ್ಯಾನ್ಸ್ ಮಾಡಿದರೆ ಇನ್ನೂ ಸೂಪರಾಗಿರೋದು. ಬಟ್ ಯಾಕೋ ಎಲ್ಲರೂ ಸಂಕೋಚ ಪಟ್ಟರು. ಮಗಳು ನಾ ಬೇಡ ಮಗಳು, ಈಗ ಯಾರು ಏನು ಕೊಟ್ಟಿದ್ದ? ಏ ಚರಿಮಾ, ಚರಿಮಾ,
ಯಾರು ವಯಸ್ಸು ಕೇಳಿಸ್ತದೆ.
ಏ ಮುದ್ದು ಮರಿಮಾ,
ಸಾಕು ಈಗ.
ಚರಿ ಮರಿ, ಚಿಂಟು
ಸರಿದು.
ಜಾಗ ಬಿಡ್ರು ಚರಿ.
ಆ ಕಡೆ ತಿರ್ಕೊಂಡ್ ಮಾಡವ. ಹಾ,
ಹಾ.
ಕೆಳಗಡೆ ಕುತ್ಕೋ ಬಾ. ಪುಟ್ಟಿ ಚಾಕತ್ ಬಾ.
ನಿನ್ನೆ ಎಲ್ಲ ಬಾವ ಹೇಳೋವರೆಗೂ ತನಕ ಮಾಡಿಲ್ಲ, ಇವತ್ತು ಬೆಳಗ್ಗೆ ಎಲ್ಲರೂ.
ಕುತ್ಕೋ.
ಇದು ಹೇಳೋ ಮಾತು ಕೇಳ್ತಾ ಇಲ್ಲಪ್ಪ ಇದು ಕೂಕು.
ಏನದು? ಚಾಕ್ಲೇಟ್. ವಾವ್. ಅಲ್ಲ ಮಗಳು, ನಮ್ಮ ಚರಿಮರಿ ಅಂತೂ ಫಸ್ಟು ಗಿಫ್ಟೆಲ್ಲ ಓಪನ್ ಮಾಡಿಬಿಟ್ಟು ಯಾರ್ಯಾರು ಏನೇನು ಕೊಟ್ಟಿದ್ದಾರೆ ಎಲ್ಲ ನೋಡಿ ಒಂಥರ ಸಮಾಧಾನ ಆಯಿತು. ಆಮೇಲೆ ಆ ನಂತರ ನಾವು ಕೂಡ ನಮ್ಮ ಮನೆಯವರೆಲ್ಲ ಬಂದರು, ನಮ್ಮಪ್ಪ ಬಂದರು, ಎಲ್ಲ ಮಾತಾಡಿಕೊಂಡು ಕೂತು ಊಟ ಮಾಡಿ ನಮ್ಮ ಮುದ್ದು ಮರಿ ಬರ್ತಡೇ ಸೆಲೆಬ್ರೇಟ್ ಮಾಡಿ ಆನಂತರ ರಿಟರ್ನ್ ಆದ್ವಿ. ಇದಿಷ್ಟು ಇವತ್ತಿನ ಡೇ ವ್ಲಾಗ್ ಆಗಿತ್ತು. ಮತ್ತೆ ಸಿಗೋಣ ಇನ್ನೊಂದು ವ್ಲಾಗಲ್ಲಿ ಅಂತ ಹೇಳ್ತಾ bye friends, thank you so.